ಇರುತ್ತೆ.
ಪಾರ್ಟ್ನರ್ಶಿಪ್ ಹೆಂಗೆ ವರ್ಕ್ ಆಗುತ್ತೆ ಈ ಉದ್ಯಮದಲ್ಲಿ?
Partnership again the same mindset ಇರಬೇಕು. ಈ ಉದ್ಯಮ ಅನ್ನೋದಕ್ಕಿಂತ ಎಲ್ಲ ಉದ್ಯಮದಲ್ಲೂ ನಾವು ಪಾರ್ಟ್ನರ್ ಸೇಮ್ ಮೈಂಡ್ಸೆಟ್ ಇರಬೇಕು. ಸೇಮ್ ಮೈಂಡ್ಸೆಟ್ ಇಟ್ಕೊಂಡು ನಾವು ಮಾಡ್ತಾ ಇರೋ ಏನಿದೆ, ಏಮ್ ಏನಿದೆ, ಆ ಏಮಲ್ಲಿ ನಾವು ಹೋದರೆ ಉಳಿತದೆ. ಅದರ್ವೈಸ್ ದುಡ್ಡಿಗಾಗಿಯೇ ನಾನು ಪಾರ್ಟ್ನರ್ ಮಾಡ್ಕೊಂಡಿದ್ದೀನಿ ಅಂದರೆ ಬ್ಯಾಂಕನ್ನು ಪಾರ್ಟ್ನರ್ ಮಾಡ್ಕೊಳ್ಳೋದು ಒಳ್ಳೆಯದು ಅಲ್ವಾ? ನಾನು ಹಣಕ್ಕಾಗಿ, ನನ್ನ ಹತ್ರ ಹಣ ಕಮ್ಮಿ ಇದೆ, ಅದಕ್ಕೆ ಪಾರ್ಟ್ನರ್ ಮಾಡ್ಕೊತೀನಿ ಅಂದರೆ ನಾನು ಬ್ಯಾಂಕಿಗೆ ಹೋದರೆ ಅಲ್ಲಿ ಸಾಲ ಕೊಡ್ತಾರೆ ಅಥವಾ ಇನ್ನೊಂದು ಕಡೆ ಮಾಡ್ಕೊಳ್ಳೋದು ಒಳ್ಳೆಯದು. ಇಲ್ಲ, ಇಬ್ಬರದು ಗುರಿ ಒಂದೇ ಇದೆ, ನಾವು ಮೋಟಿವ್ ಇದೇ ಇದೆ, ನಾವು ಒಟ್ಟಿಗೆ ಹೋಗ್ತೀವಿ, ನಾವು ಮಾಡ್ತೀವಿ ಅಂದರೆ ಕೆಲಸ ಹಂಚ್ಕೊಂಡು ಮಾಡಿದರೆ ಡೆಫಿನೆಟಾಗಿ ಒಬ್ರಿಗಿನ್ನ ಇಬ್ಬರು ಸೇರಿದಾಗ ಇನ್ನೂ ಜಾಸ್ತಿ ಕೆಲಸ ಆಗುತ್ತೆ. ಆದರೆ ಏಮ್ ಗುರಿ ಒಂದೇ ಇರಬೇಕಷ್ಟೇ ಅದನ್ನು.
ಓಕೆ. ಕರ್ನಾಟಕ ಹೋಟೆಲ್ ಇಂಡಸ್ಟ್ರಿ ಅಥವಾ ಇಂಡಿಯಾದ ಹೋಟೆಲ್ ಇಂಡಸ್ಟ್ರಿನ ನೀವು ಹೇಗೆ ನೋಡ್ತೀರಿ? ನನ್ನ ಪ್ರಕಾರ ಆಫ್ ಟ್ರೆಂಡ್ ಆಗೋದು ಅಥವಾ ಮುಪ್ಪು ಬರದೇ ಇರೋ ಉದ್ಯಮ ಅಂದರೆ ಒಂದು ಫ್ಯಾಷನ್ನು, ಇನ್ನೊಂದು ರೆಸ್ಟೋರೆಂಟು, ಇನ್ನೊಂದು ಬ್ಯೂಟಿ.
ಹೌದು, ಖಂಡಿತವಾಗ್ಲೂ
ನನಗೆ ಗೊತ್ತಿರೋ ಪ್ರಕಾರ ಅದರಲ್ಲಿ ಒಂದು ಹೋಟೆಲ್ ಉದ್ಯಮ ಕೂಡ.
ಹೌದು ಹೌದು,
ಸೊ ಯಾವತ್ತೂ ಸೂರ್ಯಾಸ್ತ ಆಗದೇ ಇರೋ ಉದ್ಯಮ ಇದು.
ಖಂಡಿತವಾಗ್ಲೂ ಎಲ್ರಿಗೂ ಇದು ಬೇಕಾಗಿರೋದು. And it is a glamorous field ಇದು.
ಹ್ಞೂ
ಎಲ್ಲರನ್ನೂ ಅಟ್ರಾಕ್ಟ್ ಮಾಡುತ್ತೆ ಹೋಟೆಲ್ ಇಂಡಸ್ಟ್ರಿ ಅನ್ನೋದು. ಆದರೆ ಇವತ್ತೇನಾಗಿದೆ, ಈಗ ಬೆಂಗಳೂರಂಥ ನಗರಗಳಲ್ಲಿ ಮಾತ್ರ ಚೆನ್ನಾಗಿ ನಡೀತಾ ಇದೆ, ಹೊಸ ಹೊಸದು ಬರ್ತಾ ಇದೆ. ಚಿಕ್ಕ ಚಿಕ್ಕ ನೀವು ತಾಲೂಕಿಗೆ ಹೋದರೆ ಇಡೀ ತಾಲೂಕಿಗೆ ಒಂದೇ ರೆಸ್ಟೋರೆಂಟ್ ಇದೆ.
ಹ್ಞೂ
ಮೊದಲು ಅಲ್ಲೆಲ್ಲ ಒಳ್ಳೆ ಕಾಂಪಿಟೇಟಿವ್ ಆಗಿ ತುಂಬ ರೆಸ್ಟೋರೆಂಟ್ಸ್ ಇರ್ತಾಯಿತ್ತು. ಜಿಲ್ಲೆಗಳಿಗೆ ಹೋದರೆ ನಿಮಗೆ ಒಂದು ಎರಡು ಮೂರು ಒಳ್ಳೆ ರೆಸ್ಟೋರೆಂಟ್ ಸಿಗೋದಿಲ್ಲ. ಈ ಥರ ಆಗಿದೆ. ಅದಕ್ಕೆ ಹಲವಾರು ಕಾರಣಗಳಿದೆ. ಏನೋ ಲೇಬರ್ ಸಿಗೋದಿಲ್ಲ, ಅಥವಾ ಸೆಕೆಂಡ್ ಜನ್ರೇಷನ್ ಈ ಉದ್ಯಮಕ್ಕೆ ಬಂದಿಲ್ಲ, ಈ ಥರದ್ದೆಲ್ಲ. ಈಗ ಅದರಿಂದ ಟೈರ್ 2 ಸಿಟೀಸಲ್ಲೆಲ್ಲ ಕೆಲವು ಕಡೆ ಬೆಂಗಳೂರಲ್ಲಿ ರಿಯಲ್ ಎಸ್ಟೇಟ್ ಕಾಸ್ಟ್ ಜಾಸ್ತಿ ಆಗಿರೋದ್ರಿಂದ, ಎಕ್ಸ್ಪೆಂಡಿಚರ್ ಜಾಸ್ತಿ ಆಗಿರೋದ್ರಿಂದ ನಮ್ಮ ಹೋಟೆಲ್ ಉದ್ಯಮದಾರರೇ ಈಗ ಟೈರ್ 2 ಸಿಟೀಸು ತುಮಕೂರು, ಹಾಸನ, ಮಂಡ್ಯ ಈ ಕಡೆ ಹೋಗಿ ಎಲ್ಲ ರೆಸ್ಟೋರೆಂಟ್ಸ್ ಮಾಡಿ ಸಕ್ಸಸ್ ಆಗಿದ್ದಾರೆ. ಅಲ್ಲಿಗೆ ಅವಶ್ಯಕತೆ ಕೂಡ ಇದೆ. ಈಗ ಬಿಸ್ನೆಸ್ಸು ಚೆನ್ನಾಗಾಗತ್ತೆ.
ಹ್ಞೂ
ಇನ್ನು ಇಂಡಿಯಾದಲ್ಲಿ ಅಂದರೆ ಎಲ್ಲರೂ ಏನಾಗುತ್ತೆ ಅಂದರೆ, ಈಗ ಬೆಂಗಳೂರು ಆಯಿತು, ಬೆಂಗಳೂರು ಆದಮೇಲೆ ನಾನು ಪೂನಾಗೆ ಹೋಗಿ ಮಾಡ್ತೀನಿ, ಇಲ್ಲ ಮುಂಬೈಗೆ ಮಾಡಬೇಕು, ಡೆಲ್ಲಿ ಮಾಡಬೇಕು. ಅದೇನು ನೆಸೆಸಿಟಿ ಇಲ್ಲ ಅಂತ ನನಗನ್ಸುತ್ತೆ. ಯಾರ ಅಲ್ಲಲ್ಲಿದ್ದು ಅಲ್ಲಲ್ಲಿ ಯಾರ್ಯಾರಿದ್ದಾರೆ ಅವ್ರವ್ರೇ ಮಾಡ್ಕೊಂಡು ಹೋದರೆ ಉತ್ತಮ. ಈಗ
ಮುಂಬೈ ಹೋಟೆಲ್ ಉದ್ಯಮಕ್ಕೂ ಅಥವಾ ರೆಸ್ಟೋರೆಂಟ್ ಉದ್ಯಮಕ್ಕೂ ಬೆಂಗಳೂರಿಗೂ ಏನು ವ್ಯತ್ಯಾಸ ಇದೆ?
ಒಂದು ಮುಂಬೈಗೂ ಬೆಂಗಳೂರಿಗೂ ಅಂದರೆ ಅಲ್ಲಿ ಪ್ರೈಸಿಂಗ್ ಇಲ್ಲಿನ ಡಬಲ್ ಇದೆ.
ಹ್ಞೂ
ಅದೇ ಥರ ಖರ್ಚುಗಳು ಈಗ ರಿಯಲ್ ಎಸ್ಟೇಟ್ ವ್ಯಾಲ್ಯೂ ಒಂದು ಜಾಸ್ತಿ ಇದೆ, ಸ್ಯಾಲ್ರೀಸ್ ಎಲ್ಲ ಆಲ್ಮೋಸ್ಟ್ ಸೇಮ್ ಇದೆ.
ಹ್ಞೂ
ಮತ್ತು ಸೇಲ್ಸು ತುಂಬ ಚೆನ್ನಾಗಿದೆ. ಕೆಲವು ಏರಿಯಾದಲ್ಲಿ ಸೇಲ್ಸ್ ಚೆನ್ನಾಗಿದೆ ಅಲ್ಲಿ ಮುಂಬೈಯಲ್ಲಿ.
ಹ್ಞೂ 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 ಯಾಕಂದರೆ ಬಹಳಷ್ಟು ಜನ ಕರ್ನಾಟಕದಿಂದ ಮುಂಬೈನಲ್ಲಿ ಕೆಲಸಕ್ಕೆ, ಸ್ಪೆಷಲಿ ಕೋಸ್ಟಲ್ ಏರಿಯಾದವರು.
ಕೋಸ್ಟಲ್ ಏರಿಯಾದಿಂದನೇ ನಮ್ಮ ಹೋಟೆಲ್ ಇಂಡಸ್ಟ್ರಿಗೆ ಹೆಚ್ಚಿನವ್ರು ಬಂದಿರೋದು.
ಹ್ಞೂ
ಫಸ್ಟು ವೆರಿ ಫಸ್ಟ್ ಬಿಗಿನಿಂಗಲ್ಲಿ ಬಂದಿದ್ದು ಕೋಲಾರ ಸೈಡಿಂದ ಅಯ್ಯರ್ಸ್ ಬಂದ್ಬಿಟ್ಟು ಒಂದಷ್ಟು ಹೋಟೆಲ್ಸ್ ಇತ್ತು. ಅವರಾದಮೇಲೆ ಹಾಸನ್ ಸೈಡಿಂದ ಒಂದಷ್ಟು ಅಯ್ಯಂಗಾರ್ಸ್ ಬಂದ್ಬಿಟ್ಟು ಒಂದಷ್ಟು ರೆಸ್ಟೋರೆಂಟ್ಸ್ ಇತ್ತು. ಆಮೇಲೆ ಅವರು ಬೇಕ್ರಿ ಕಡೆಗೆ ಟರ್ನ್ ಆದರು. ಆಮೇಲೆ ನಮ್ಮ ಕೋಸ್ಟಲಿಂದ ಬಂದವರು ಒಂದಷ್ಟು ಜನ ಉಡುಪಿಯಿಂದ ಮಂಗಳೂರು ತನಕ ಇರೋರೆಲ್ಲ ಈ ಕಡೆ ಮದ್ರಾಸ್ ಕಡೆಗೆ ಹೋದರು. ಈಗ ಉಡುಪಿಯಿಂದ ಈ ಕಡೆ ಕುಂದಾಪುರ ಕಡೆ ಇರೋರೆಲ್ಲ ಮುಂಬೈಗೆ ಹೋದರು.
ಹ್ಮ್
ಈ ಕಡೆ ಆಮೇಲೆ ಇನ್ನು ಮಧ್ಯ ಈಗ ನಮ್ಮ ಇದು ಕೋಟ, ಕೋಟೇಶ್ವರ ಈ ಕಡೆ ಇರೋರೆಲ್ಲ ಬೆಂಗಳೂರು, ಶಿವಮೊಗ್ಗದಿಂದ ಬಂದು ಬೆಂಗಳೂರಿಗೆ ಬಂದರು.
ಅದೇನು ಹೋಟೆಲ್ ಇಂಡಸ್ಟ್ರಿಗೂ ಕರಾವಳಿಗೂ ನಂಟು ಜೋರು?
ಕರಾವಳಿ ಅಂದರೆ ನಾವು ಉಡುಪಿದ ನಮ್ಮ ಪುರಾತನ ಇದ್ರ ಪ್ರಕಾರನೂ ಕೂಡ ಮಹಾಭಾರತದಲ್ಲೂ ಯುದ್ಧಕ್ಕೆ ಉಡುಪಿಯವರೇ ಆಹಾರ ಸಪ್ಲೈ ಮಾಡಿದರು ಅಂತ ಬಿಟ್ಟು ಹೇಳ್ತಾರೆ. ಅದೇ ಥರ ಆ ಕಾಲದಲ್ಲಿ ಅಷ್ಟು ಬಡತನವೂ ಇತ್ತು ಅಲ್ಲಿ, ಜೀವನ ತುಂಬ ಕಷ್ಟ ಇತ್ತು. ಮನೆ ತುಂಬ 10-12 ಮಕ್ಕಳು, ಜೀವನ ಮಾಡೋದು ತುಂಬ ತ್ರಾಸದಾಯಕವಾಗಿತ್ತು. ಅದರಿಂದ ಎಲ್ಲ ಪಾಪ ಬಂದಿರೋರು ನಮ್ಮ ಹಿರಿಯರು 10, 12, 8 ವರ್ಷ, 9 ವರ್ಷ ಹುಡುಗರು ಬಂದು ಎಲ್ಲೆಲ್ಲೋ ಕೆಲಸ ಮಾಡ್ಕೊಂಡು ತನ್ನದೇ ಆದ ಒಂದು ಉದ್ಯಮವನ್ನು ಸ್ಥಾಪಿಸಿ ಈಗ ನಮ್ಮಂಥವ್ರಿಗೆಲ್ಲ ಒಂದು ಬಿಟ್ಟುಕೊಟ್ಟು ಎಲ್ಲ ಮಾಡಿದ್ದಾರೆ. ಅವ್ರ ಸಾಧನೆ ಭಾಳ ಜಾಸ್ತಿ ಇದೆ ಬಿಡಿ, ನಾವು ಮಾಡಿರೋದು ಏನಿಲ್ಲ ಅದ್ರ ಮುಂದೆ.
ಹ್ಮ್
ನಮಗೆ ಇವತ್ತು 15 ವರ್ಷದ ಮಗ ಇದ್ರೂ 20 ವರ್ಷದ ಮಗ ಇದ್ರೂ ಮಗು ಅಂತ, ಅವರಿಗೆ 10 ವರ್ಷ, 12 ವರ್ಷ, 13 ವರ್ಷ ಆ ಸಣ್ಣ ಮಕ್ಕಳಿದ್ದಾಗ ಕೆಲ್ಸಕ್ಕೆ ಬಂದು ಮಾಡಿರೋಂಥದ್ದು. ಈಗ ನಮ್ಮ ತಂದೆಯವರು 13 ವರ್ಷಕ್ಕೆ ಕೆಲ್ಸಕ್ಕೆ ಬಂದವರು.
ಹ್ಮ್
ಅವರು ಬಂದು ಒಂದು ಇಷ್ಟೆಲ್ಲ ಸಾಧನೆ, ಅದು ಅಂದರೆ ಎಷ್ಟು ಡಿಸಿಪ್ಲಿನ್ ಇರಬೇಕು. ಈಗ ನೋಡಿ, ನಾವು ಮನೆಯಲ್ಲಿ ಮಕ್ಕಳನ್ನ ಇಟ್ಕೊಂಡ್ರು ಆ ಡಿಸಿಪ್ಲಿನ್ ಬರೋದಿಲ್ಲ. ಇವತ್ತು ಮನೆ ಬಿಟ್ಟು ಹೊರಗಡೆ ಬಂದು ಏನೋ ಒಂದು ಲೈಫ್ ಡಿಸಿಪ್ಲಿನ್, ಆಮೇಲೆ ಫೈನಾನ್ಷಿಯಲ್ ಡಿಸಿಪ್ಲಿನ್, ಪ್ರತಿಯೊಂದನ್ನು ಉಳಿಸ್ಕೊಂಡು ಅದ್ರ ಜೊತೆಗೆ ಎಲ್ಲರೂ ಇಡೀ ಮನೆಯವ್ರನ್ನೆಲ್ಲ ಮೇಲೆ ಸಪೋರ್ಟ್ ಮಾಡಿ ಮೇಲಕ್ಕೆ ತಂದು ಈ ಥರ ಆವತ್ತಿನ ಕಾಲದಲ್ಲಿ ಜನ್ರೇಷನ್ ಆ ಥರ ಮಾಡ್ತಾ ಹೋದರು.
ಹ್ಮ್ ಹ್ಮ್
ಇವತ್ತೆಲ್ಲ ನಾವು ಸೆಲ್ಫ್ ಸೆಂಟ್ರಿಕ್ ಆಗಿದ್ದೀವಿ. ಇದು ಹೆಚ್ಚಿನ ಯೂತ್ಸ್ ಎಲ್ಲ ನಮ್ಮದು ಸಣ್ಣ ಸಣ್ಣದು ಫ್ಯಾಮಿಲಿ ಆಗಿದೆ, ನಮ್ಮ ಜೀವನ ನಾವು ನೋಡ್ಕೊಂಡು. ಆವಾಗ ಆ ಥರ ಅಲ್ಲ, ಒಬ್ಬ ಮಗ ಮನೆಯಿಂದ ಹೋಗಿ ಇಡೀ ಕುಟುಂಬನ ಸಾಕ್ತಾಯಿದ್ದ. 10 ಜನ ಇದ್ದರೆ 10 ಜನ ಸಾಕ್ತಾಯಿದ್ದ. ಅಷ್ಟು ರೆಸ್ಪಾನ್ಸಿಬಲ್ ಆಗಿ ಅವರೆಲ್ಲ ಮಾಡಿರೋದ್ರಿಂದ ನಮಗೆಲ್ಲ ಇವತ್ತು ನಾವೆಲ್ಲ ಉಳ್ಕೊಂಡಿದ್ದೀವಿ. ನಾವು ಅವ್ರು ಕೊಟ್ಟಿರೋ ಮಾರ್ಗದರ್ಶನ, ಒಂದೇನೋ ಒಂದು ಹೇಳ್ಕೊಟ್ಟಿರೋ ಒಂದು ವಿದ್ಯೆಯಿಂದ ನಾವು ಬದುಕ್ತಾ ಇದ್ದೀವಿ ಅಷ್ಟೇ.
ವಂಡರ್ಫುಲ್.